ಎಲ್ಲರಿಗೂ ನಮಸ್ಕಾರ ಕಾರ್ಯಾಧ್ಯಕ್ಷರಂತ ಜಿ ಸಿ ಚಂದ್ರಶೇಖರ್ ಅವರೇ ಮಹಿಳಾ ಕಾಂಗ್ರೆಸ್ನ ಅಂತ ಸೌಮ್ಯ ರೆಡ್ಡಿ ಅವರೇ ನಿಮ್ಮ ಪಕ್ಷದ ಸ್ಪೋಕ್ಸ್ಮನ್ ಆದಂತ ಲಕ್ಷ್ಮಣರವ್ರೆ ರಾಮಚಂದ್ರಪ್ಪನವರೆ ದೀಪಕ್ ತಿಮ್ಮಯ್ಯನವರೇ ಮುಲ್ಗುಂದ್ರವ್ರೆ ಸಾಧು ಕೋಕಿಲಾರವ್ರೆ ಎಲ್ಲ ನನ್ನ ಮಾಧ್ಯಮಗಳಿರ್ತಾರೆ ಭಾಳ ಬಿಡದಿನೇ ಕರಿಬೇಕಾಗಿತ್ತು ಅನೇಕ ಕಾರ್ಯಕ್ರಮ ಇತ್ತು ಆ ದೃಷ್ಟಿಯಿಂದ ಬಗ್ಗೆ ನಾನು ಕರೆದಿದ್ದೀನಿ ಅದರ ಕರೆದ ಉದ್ದೇಶ ಕಳೆದ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ನಲ್ಲಿ ಸಭೆಯಲ್ಲಿ ನನ್ನ ಅಧ್ಯಕ್ಷತೆಯಲ್ಲಿ ನಡೆದಂತಹ ಸಭೆಯಲ್ಲಿ ನಾವು ಗವರ್ನರ್ ಅವರಿಗೆ ಕೆಲವು ಅಡ್ವೈಸನ್ನು ನಾವು ಕಳಿಸ್ಕೊಟ್ಟಿದ್ದೇವೆ ಏನದು ಅಂತಂದರೆ ಗವರ್ನರ್ ಅವರು ಬಹಳ ತರಾತುರಿಯಿಂದ ಕೆಲವರಿಗೆ ಪ್ರಾಸಿಕ್ಯೂಷನ್ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಕೊಟ್ಟಿದ್ದಾರೆ ಯಾವ ಎನ್ಕ್ವೈರಿನೂ ಇಲ್ಲದೆ ಎನ್ಕ್ವೈರಿ ಯಾವ್ದಾದ್ರು ಬಂದು ರಿಪೋರ್ಟ್ ಆಗಿ ಯಾವ್ದಾದ್ರು ಅವ್ರ ಮನವರಿಕೆ ಆಗಿದ್ರೆ ಅದು ಬೇರೆ ವಿಚಾರ ಇನ್ನು ಮನವರಿಕೆನೂ ಆಗಿಲ್ಲ ಎನ್ಕ್ವೈರಿನು ಆಗಿಲ್ಲ ಕೆಲವು ಅರ್ಜಿಗಳನ್ನು ಗಮನದಲ್ಲಿಟ್ಕೊಂಡು ನಾನು ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ನನಗೆ ಅಂತ ಹೇಳಿ ಗವರ್ನರ್ ಅವರು ಕೊಟ್ಟಿದ್ದಾರೆ ಅದು ನ್ಯಾಯಾಲಯದಲ್ಲಿದೆ ನಾನು ಆ ವಿಚಾರ ನ್ಯಾಯಾಲಯದಲ್ಲಿರುವುದರಿಂದ ಅದ್ರ ಬಗ್ಗೆ ಹೆಚ್ಚಿಗೆ ಪ್ರಸ್ತಾವನೆ ಮಾಡೋಕ್ಕೆ ನಾನು ಹೋಗುವುದಿಲ್ಲ ನ್ಯಾಯಾಲಯ ಈ ದೇಶದ ಕಾನೂನು ಏನು ತೀರ್ಮಾನ ಮಾಡ್ತದೋ ಇವರೇ ಇವು ಡೀಸೆಂಟಾಗಿ ಕೂತರೆ ಕೂತ್ಕೊಳ್ಳಿ ನೀವು ನೀವು ಜಗಳ ಮಾಡಿ ನಮ್ಮನ್ನ ಮೈಂಡ್ ಡಿವೇಟ್ ಮಾಡಿದರೆ ದಯವಿಟ್ಟು ನಿಮ್ಮ ಕೆಲಸನ ಎತ್ಕೊಂಡು ನೀವು ಹೋಗಿದ್ದೇನೆ ಸೊ ಇಲ್ಲಿ ಅನೇಕ ವಿಚಾರಗಳನ್ನು ನಮ್ಮ ಕ್ಯಾಬಿನೆಟ್ ನನ್ನ ಅಧ್ಯಕ್ಷತೆಯಲ್ಲಿ ನಡೆದಂಥ ಕ್ಯಾಬಿನೆಟ್ ಗವರ್ನರ್ ಅವ್ರಿಗೆ ಅಡ್ವೈಸನ್ನು ಕಳಿಸ್ಕೊಟ್ಟಿದೆ ಈಗಾಗಲೇ ರಾಜ್ಯದಲ್ಲಿ ಅನೇಕ ಪ್ರಕರಣಗಳು ಲೋಕಾಯುಕ್ತ ಮತ್ತು ಬೇರೆ ಬೇರೆ ತನಿಖಾ ಸಂಸ್ಥೆಯಿಂದ ಎಸ್ ಐ ಡಿಗಳಿಂದ ಎಲ್ಲ ಆಗಿ ಗವರ್ನರ್ ಅವರಿಗೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೇಳಿದ್ದಾರೆ ಅದ್ರ ಬಗ್ಗೆ ಕೂಡ ಇವತ್ತು ನಾವು ನಾಲ್ಕೈದು ನಾಲ್ಕು ವಿಚಾರಗಳನ್ನು ರಾಜ್ಯಪಾಲರಿಗೆ ಕಳಿಸ್ಕೊಟ್ಟಿರೋದನ್ನು ನಾವು ನೆನಪು ಮಾಡ್ತಾ ಹೊಸಗೇನು ಕಳಿಸಿಲ್ಲ ತನಿಖೆ ಮಾಡಿ ತನಿಖೆ ಆರ್ದಾದ ಮೇಲೆ ವರ್ಷಗಟ್ಟಲೆ ತನಿಖೆ ಆಗಿ ಒಂದು ಅಭಿಪ್ರಾಯಕ್ಕೆ ಬಂದು ಚಾರ್ಜ್ ಕೂಡ ಕಳಿಸ್ಕೊಟ್ಟಿದ್ದೇವೆ ಅಂತ ಹೇಳಿ ನಾವು ಆ ಅಧಿಕಾರಿಗಳು ಬರೆದಿರೋದ್ರಿಂದ ಈ ವಿಚಾರ ಮಾಡ್ತಾಯಿದ್ದೀವಿ ಇದ್ದೀವಿ ಒಂದು ಮಾಹಿತಿ ಲಭ್ಯ ಇದೆ ಮೊದಲೇದು ನಮ್ಮ ಬಿಗ್ ಬ್ರದರ್ ಕುಮಾರಸ್ವಾಮಿ ಬಿಗ್ ಬ್ರದರ್ ಕುಮಾರಸ್ವಾಮಿ ಆನೆಸ್ಟಿ ಕುಮಾರಸ್ವಾಮಿ ಆನೆಸ್ಟಿ ಅವ್ರು ಯಾವುದೋ ನಕಲು ಕೆಲಸ ಮಾಡಬೇಕು ಸ್ವಚ್ಛ ಕೆಲಸ ಮಾಡ್ತಾರೆ ಒಂದು ಇದೆ ನನ್ನ ಹತ್ರ ನಮಗೆ ಯಾರ ಮಾಧ್ಯಮ ಸ್ನೇಹಿತರಿಗೆ ಬಳಸ್ಕೊಟ್ಟು ಎಲ್ಲ ಮಾಧ್ಯಮದ ಅಂಗಡಿಗಳಿಗೆ ಹಾಕಿರುತ್ತೆ ಅವ್ರು ನನಗೆ ಇದನ್ನು ಕಳ್ಸ್ಕೊಳ್ಬೇಕು ಇಪ್ಪತ್ತ ಒಂದನೇ ತಾರೀಕು ಹನ್ನೊಂದನೇ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ಲೋಕಾಯುಕ್ತ ಅವರು ಆಫೀಸ್ ಐ ಜಿ ಪಿ ಎಸ್ ಐ ಟಿ ಅವರು ರಿಕ್ವೆಸ್ಟ್ ಫಾರ್ ದ ಇಶ್ಯೂ ಆಫ್ ಪ್ರಾಸಿಕ್ಯೂಷನ್ ಸ್ಯಾಂಕ್ಷನ್ ಆರ್ಡರ್ ಕ್ರೈಮ್ ನಂಬರ್ ಸಿಕ್ಸ್ಟಿ ಬಾರ್ ಟೂ ತೌಸಂಡ್ ಫೋರ್ಟೀನ್ ಅಂದರೆ ಹತ್ತು ವರ್ಷದಿಂದ ಕೇಸು ರಿಜಿಸ್ಟರ್ ಆಗಬೇಕು सेक्शन 420, 465, 468, सिक्सटी रेड विथ वन बी एंड फैलेवन ईपीसी नूर एणसटी ईपीसी 13 बार टू रेड पीसी एक्ट 1988 ಇನ್ ಟ್ವೆಂಟಿ ಒನ್ ಆ್ಯಂಡ್ ಟ್ವೆಂಟಿ ತ್ರೀ ಆಫ್ ಡಿ ಆ್ಯಕ್ಟ್ ಅಂತೇಳಿ ಅವರು ಎಸ್ ಐ ಟಿ ಮಾಡಿ ಒಂದು ರೆಫರೆನ್ಸ್ ಲೆಟ್ರ್ ಕೂಡ ಹಾಕಿಬಿಟ್ಟು ಅವರು ಈ ನಾನೇನು ತಿರ್ಚಿ ಪರ್ಶಿ ನಾನೇನು ಮಾತಾಡೋಕ್ಕೆ ಹೋಗ್ತಾನೆ ದಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಕರ್ನಾಟಕ ಲೋಕಾಯುಕ್ತ ವಾಸ್ ಕಾನ್ಸ್ಟಿಟ್ಯೂಟೆಡ್ ಬೈ ದಿ ಗೌರ್ಮೆಂಟ್ ಟೂ ತೌಸಂಡ್ ಫೋರ್ಟೀನ್ ಡಿ ಪಿ ಆರ್ ಜೀವೋ ನಂಬರ್ ಟೆನ್ ಎಸ್ ಎಲ್ ಯು ಟೂ ತೌಸಂಡ್ ಫೋರ್ಟೀನ್ ಡೇಟೆಟ್ವೆಂಟಿ ಫೋರ್ ಒನ್ ಟೂ ತೌಸಂಡ್ ಫೋರ್ಟೀನ್ ಟು ಇನ್ವೆಸ್ಟಿಗೇಷನ್ ಕೇಸ್ ಆಫ್ ಇಲ್ಲಿಗಲ್ ಐರನ್ ವೋರ್ ಮೈನಿಂಗ್ ಮೆನ್ಷನ್ ಇನ್ ಕರ್ನಾಟಕ ಲೋಕಾಯುಕ್ತ ರಿಪೋರ್ಟ್ ಅಂದರೆ ಲೋಕಾಯುಕ್ತ ಅವರು ಒಂದು ರಿಪೋರ್ಟ್ ಮಾಡಿದ್ರು ಅಂತ ರಿಪೋರ್ಟ್ ಆನ್ ಡೇಟೆ ಟ್ವೆಂಟಿ ಟು ಲೆವೆನ್ ಟ್ವೆಂಟಿ ತ್ರೀ ತರ್ಟೀನ್ ಅಂಡ್ ಸಿಕ್ಸ್ ಸಿಕ್ಸ್ ಟೂ ತೌಸಂಡ್ ಸೆವೆಂಟೀನ್ ಇನ್ ದಿಸ್ ರಿಗಾರ್ಡ್ the investigation officer is staying after conclusion of the investigation. crime number 16 bar 2014, red with 420, 465, 468, 409, 120b, 511, 18, uh, 1860 ipc, 13 bar 2, red with 13 bar 1, act 1988. imam Ali has sent a report that the rebels are supposed seeking sanction to prosecute श्री एस कुमार स्वामी देन द चीफ मिनिस्टर ऑफ स्टेट अंडर सेक्शन 197 क्राइम नंबर पीसी ऑफ 19 ऑफ द पीसी एक्ट 1980 द रिपोर्ट ऑफ द इन्वेस्टिगेशन ऑफिस अटैच्ड अलोंग विद द लेटर ऑफ 218 पेजेस अंदर इनूर अधिन टू पेज रिपोर्ट टू इन्वेस्टिगेट पार्टी ना करता ಐ ಕೈಂಡ್ಲಿ ರಿಕ್ವೆಸ್ಟ್ ಯು ಟು ಅಕಾರ್ಡ್ ಸ್ಯಾಂಕ್ಷನ್ ಅಂಡರ್ ಒನ್ ನೈಂಟಿ ಸೆವೆನ್ ಸಿ ಆರ್ ಪಿ ಸಿ ನೈನ್ಟೀನ್ ಆಫ್ ದಿ ಪಿ ಸಿ ಆಕ್ಟ್ ಇನ್ ದಿಸ್ ರಿಗಾರ್ಡ್ ಅಂತೇಳಿ ಅವರು ಒಬ್ಬ ಚಂದ್ರಶೇಖರ್ ಅಂತ ಐ ಪಿ ಎಸ್ ಆಫೀಸರು ಐ ಜಿ ಪಿ ಅವರು ಎಸ್ ಐ ಟಿಯವರು ಕಲಿಸ್ಕೊಟ್ಟಿದ್ದಾರೆ ಇದ್ರ ಜೊತೆಗೆ ಬೇರೆ ಇಲ್ಲಿ ಇದೆ ಒಬ್ಬ ಕೆಲವೊಂದು ಲೇಟ್ರು ಇಲ್ಲಿ ರಾಜ್ಯಪಾಲರಿಗೆ ಕಳಿಸ್ಕೊಟ್ಟಿದ್ದಾರೆ ಭೀ ಭೀಮಪ್ಪ ಗುಂಡಪ್ಪ ಗಡಾತ್ ಅವರು ಅವರು ಮಾಹಿತಿ ಹಕ್ಕನ್ನು ತೆಗೆದುಕೊಂಡು ಅವರು ರಾಜ್ಯದ ಅಧ್ಯಕ್ಷರು ಉತ್ತರ ಕರ್ನಾಟಕ ಹೋರಾಟ ಸಮಿತಿ ಅವರು ಕೂಡ ಇಲ್ಲಿ ಕರ್ನಾಟಕ ಹಾಂ ಲೋಕಾಯುಕ್ತ ಅವರು ಅವರು ಪರಣ್ಣ ಮನನ್ನಹಳ್ಳಿ ಶಾಸಕರು ಗಂಗಾವತಿ ಮತಕ್ಷೇತ್ರ ಕೋರಿದ್ದಾರೆ ಶಶಿಕಲಾ ಜುಲ್ಲೆ ಅವ್ರ ಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅವ್ರ ಮೇಲೆ ಕೂಡ ಅವರು ಕಳಿಸ್ಕೊಟ್ಟಿದ್ದಾರೆ ಅದು ಕೂಡ ಪೊಲೀಸರು ಲೋಕಾಯುಕ್ತರು ಇದೇ ರೀತಿ ಪಬ್ಲಿಕ್ ಸರ್ವೆಂಟ್ ಇದ್ರ ಮೇಲೆ ಸೆವೆಂಟೀನ್ ಎ ಪ್ರಕಾರ ನೀವು ಅನುಮತಿ ಕೊಡಬೇಕು ಅಂತೇಳಿ ಅವರು ಕೂಡ ಲೋಕಾಯುಕ್ತರು ಇದನ್ನು ಕಳಿಸ್ಕೊಟ್ಟಿದ್ದಾರೆ ಅದಾದ ಮೇಲೆ ನಿರಾಣಿಯವರು ಅಬ್ರಾಂ ಅವರು ಅಬ್ರಾಮ್ ಅವರು ಅವ್ರ ಕಾಲದ ಬರ್ತಿದ್ದಾರೆ ಅವರಿದ್ರ ಮೇಲೂ ಕೂಡ ಇನ್ವೆಸ್ಟಿಗೇಷನ್ ಆಗಿದೆ ಇನ್ವೆಸ್ಟಿಗೇಷನ್ ಹಾಕಿ ಅವರು ಕೂಡ ಸಿದ್ಧಲಿಂಗಪ್ಪ ಶಿವಕುಮಾರ್ ಸಿ ಅವರು ಸಿದ್ಧಲಿಂಗಪ್ಪ ಪೂಜಾರಿ ವಿವಾದಸ್ಥೆ ದೇಶು ನಂದೀಶು ಇವರೆಲ್ಲ ಹಾಕಿ ಅವ್ರ ಮೇಲೆ ಕೂಡ ನಿರಾಣಿಯವರ ಮೇಲೆ ಅವರು ಏನೋ ಒಂದು ಈ ರೀತಿ ಮಾಡಿದ್ದಾರೆ ಅಂಥೇಳಿ ಅವ್ರ ಮೇಲೂ ಕಾಯ್ದೆ ನೈನ್ಟೀನ್ ಏಯ್ಟಿ ಏಯ್ಟ್ ಭ್ರಷ್ಟಾಚಾರ ಕಾಯ್ದೆ ನೈನ್ಟೀನ್ ಏಯ್ಟ್ ತಿದ್ದುಪಡಿಯಲ್ಲಿ ಸೆವೆಂಟೀನ್ ಎ ಪ್ರಕಾರ ನೀವು ಕೊಡಬೇಕು ಅಂತ ಅಂದ್ಬಿಟ್ಟು ಅವರು ಕೂಡ ಒಂದು ಬಳಕಿದ್ದಾರೆ ಇದಲ್ಲದೆ ಈ ರೀತಿ ಇನ್ನು ಕೆಲವು ಡಿ ಎ ಕೇಸು ಕೂಡ ಜನ ಕೊಟ್ಟಿದ್ದಾರೆ ಇವೆಲ್ಲ ಇನ್ವೆಸ್ಟಿಗೇಷನ್ ಆಗಿರುವಂಥ ಕೇಸು ಇನ್ವೆಸ್ಟಿಗೇಷನ್ ಆಗಿರುವಂಥ ಕೇಸು ಇದು ಹೊಸೇನಲ್ಲ ಮಧ್ಯ ನಾನು ಮಾಧ್ಯಮದಲ್ಲಿ ನಾನು ಓದ್ತಾ ಇದ್ದೆ ನಮ್ಮ ಗೌರವಾನ್ವಿತ ರಾಷ್ಟ್ರದ ಸ್ಟೀಲ್ ಆ್ಯಂಡ್ ಇಂಡಸ್ಟ್ರೀಸ್ ಮಿನಿಸ್ಟರ್ ಮಿಸ್ಟರ್ ಕುಮಾರಸ್ವಾಮಿ ಭಾಳ ಸತ್ಯಕ್ಕೆ ಹೆಸರಾದಂಥ ಮಾರ್ಷ ಅವರು ಇಂಡಸ್ಟ್ರಿ ಹೆವಿ ಇಂಡಸ್ಟ್ರೀಸ್ ಸಾರಿ ಎಲ್ಲ ಹೆವಿ ಇಂಡಸ್ಟ್ರೀಸ್ ಸ್ಟೀಲ್ ಸ್ಟೀಲ್ ಅಂದರೆ ಕವಣ ಅವರು ಭಾಳ ಸತ್ಯಕ್ಕೆ ಭಾಳ ಹೆಸರು ಅವರು ಏನು ಅಂದರೆ ನಾನು ಯಾವುದೋ ನೋಡಿದೆ ಐ ಡೋಂಟ್ ಇಫ್ ಐ ಆಮ್ ರಾಂಗ್ ನೀವು ಯಾರು ಕರೆಕ್ಟ್ ಮಾಡಬೇಕು ಈ ಇವರೆಲ್ಲ ಅವರು ನಾನು ಸೈನೇ ಮಾಡಿಲ್ಲ ಅಂತ ಹೇಳಿದ್ದಾರೆ ನಂದೇ ಅಲ್ಲ ಸೈನು ನಾನೇ ಮಾಡಿಲ್ಲ ಅಂತ ಓದ್ದೆ ನಾನು ಕೇಳ್ಕೊಂಡಿಲ್ಲ ಎಲ್ಲ ಮಾಧ್ಯಮದಲ್ಲಿ ಹಂಗೆ ಹೇಳಿದ್ರು ಅಂತ ಹೇಳ್ತೇನೆ ಏನ್ರಿ ರಾಮಚಂದ್ರಪ್ಪ ರೈಟ್ ಪ್ರೆಸ್ ಕಾನ್ಫರೆನ್ಸಲ್ಲಿ ಸೈನ್ ಮಾಡಿಲ್ಲ ಅಂತ ಹೇಳಿದ್ದಾರೆ ನನಗೆ ಆಶ್ಚರ್ಯ ಆಯಿತು ಈ ಕೇಸು ನಡೆದಿರೋದು ಹತ್ತು ವರ್ಷ ಮೇಲೆ ಇನ್ವೆಸ್ಟಿಗೇಷನ್ ಆಗಿದೆ ಸುಪ್ರೀಂ ಕೋರ್ಟಲ್ಲಿ ಹೋಯ್ತು ಹೈಕೋರ್ಟಲ್ಲಿ ಹೋಯ್ತು ಎಲ್ಲೆಲ್ಲಿ ಹೋಯ್ತೋ ಎಲ್ಲ ಕೋರ್ಟಲ್ಲೂ ಹೋಗಿದೆ ನಾನು ಬೇಲೂ ಕೂಡ ತೆಗೆದುಕೊಂಡಿದ್ದೀನಿ ಈ ವಿಚಾರದಲ್ಲಿ ಅಂತ ಕೂಡ ಹೇಳಿದ್ದನ್ನು ನಾನು ಗಮನಿಸಿದ್ದೇನೆ ಬೇಲ್ ತೊಗೊಂಡಿದ್ದಾರೆ ಅಂತ ಕೂಡ ಯಾರನ್ನ ನಾನು ನಾನಿನ್ನೂ ಈ ಕೇಸ್ಗೆಲ್ಲ ಡೀಟೇಲಾಗಿ ಇನ್ನೂ ಹೋಗಿಲ್ಲ ನಂಗೆ ಟೈಮು ಇಲ್ಲ ಅವ್ರ ಥರ ಭಾಳ ಹುಡುಕಿ ಎಲ್ಲ ಭಾಳ ಇನ್ವೆಸ್ಟಿಗೇಷನ್ ಮಾಡ್ತಾಯಿರ್ತಾರೆ ಇನ್ನೂ ಹೋಗಿಲ್ಲ ಮುಂದಕ್ಕೆ ನೋಡೋಣ ಟೈಮ್ ಸಿಕ್ಕಿದ್ರೆ ಅವ್ರ ಜೋಬಲ್ಲೇನೋ ಇಟ್ಕೊಂಡಿದ್ದಾರೆ ಬ್ಯಾಗ್ ಈಗರೆಲ್ಲ ಇದೆ ಟೈಮ್ ಬಂದಾಗ ನೋಡೋಣ ಇನ್ನ ಹೋಗ್ಬೇಕು ನಾನು ಕೆಲವು ಕೇಳಿದ್ದೆ ಪ್ರಶ್ನೆಗಳೆಲ್ಲ ಇನ್ನೊಂದಕ್ಕೆ ಯಾವುದಕ್ಕೆ ಪಾಪ ಉತ್ತರ ಕೊಟ್ಟಿಲ್ಲ ಅವ್ರ ಬ್ರದರ್ದು ಅವ್ರದು ಅವ್ರ ಕುಟುಂಬದ್ದು ಓ ನನ್ನ ಕುಟುಂಬಕ್ಕೆ ಬಂದ್ಬಿಟ್ಟನಾ ಅಂತಿದ್ರು ಹ ಆಯ್ತಾ ನೀನು ಯಾರ ಕುಟುಂಬಕ್ಕೆ ಹೋಗಿದ್ದೆ ಅನ್ನೋದು ಕೂಡ ಕೇಳಬೇಕು ಹಾ ನನ್ನ ಮೇಲೆ ಬರಲಿಲ್ಲ ನನ್ನ ಕುಟುಂಬದ ಮೇಲೆ ಬರ್ಬೇಕು ನೀನು ಬಂದಂಗೆ ಬೇರೆಯವರು ಹೋಗ್ತಾ ಇರ್ಬೇಕು ಯಾರು ಮಾತಾಡ್ಬೋದು ಬಗ್ಗೆ ಮಾತಾಡ್ಬೋದು ನೋಡಿ ಲಾಸ್ಟ್ ಟೂ ಡೇಸ್ ಟೂ ಡೇಸ್ ಒಂದು ಎರಡು ವಾರ ಯಾವುದು ನಾನು ರೆಕಮೆಂಡೇ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರಿಯಪ್ಪ ನೀವು ಹಾಕ್ಬಿ ಭಾಳ ಸತ್ಯ ಅಂತ ನೀವು ನೀನು ಸೈನ್ ಹಾಕಿಲ್ಲ ನೀನು ಸೈನ್ ಯಾರೋ ಪೋರ್ಜರಿ ಮಾಡಿಬಿಟ್ಟಿದ್ದಾರೆ ಅದು ಯಾರು ಪೋರ್ಜರಿ ಮಾಡಿದ್ದಾರೆ ಯಾಕೆ ನೀನು ಇನ್ನೂ ಲೆಟ್ರ್ ಕೊಟ್ಟಿಲ್ಲ ಸರ್ಕಾರಕ್ಕೆ ನನ್ನ ಸಿಗ್ನೇಚರ್ ಪೋರ್ಜರಿ ಮಾಡಿಬಿಟ್ಟಿದ್ದಾರೆ ಇನ್ವೆಸ್ಟಿಗೇಷನ್ ಮಾಡಿ ಅಂತ ನೀನು ಯಾಕೆ ಚೀಫ್ ಮಿನಿಸ್ಟರ್ಗೆ ಕೊಟ್ಟಿಲ್ಲ ಕೊಡು ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಬೇಡ ನೀನು ಪೊಲೀಸ್ ಕಾನ್ಸ್ಟೇಬಲ್ ಕೊಡೆಯ ನೀನು ನನ್ನ ಸಿಗ್ನೇಚರ್ನ ಪೋಸ್ಟ್ ಮಾಡಿದ್ದಾರೆ ಅಂತೇಳಿ ನೀನು ಏನೇ ಹೇಳಿಲ್ಲ ಅಂತ ಕೊಡಿ ಯಾಕೆ ಕೊಡ್ತಾ ಇಲ್ಲ ನೀನು ವೈ ಆರ್ ಯು ನಾಟ್ ಕ್ಯೂ ದಿಸ್ ಇಫ್ ಇಟ್ ಈಸ್ ಸೋ ಎಲ್ಲ ಆಫೀಸರ್ಸ್ ಯಾರ್ಯಾರು ಅದಕ್ಕೆ ಮಾಡಿದ್ರು ಎಲ್ಲ ಕಂಪ್ಲೀಟ್ ಇವತ್ತೇ ನಾಳೆನೋ ನಾಳಿದ್ದು ಕ್ಯಾಬಿನೆಟ್ ಅಲ್ಲಿ ತಿಟ್ಕೊಂಡೋ ಇಲ್ಲ ಇನ್ನೊಂದು ಚೀಫ್ ಮಿನಿಸ್ಟ್ರೂ ಇನ್ನೊಂದು ಚೀಫ್ ಮಿನಿಸ್ಟ್ರ ಇದನ್ನೇ ಸೈನ್ಯನೆ ಪೋರ್ಜರಿ ಮಾಡ್ತಾರೆ ಅಂತಂದರೆ ಆಮೇಲೆ ಯಾರ್ಯಾರು ಆ ಸಿಗ್ನೇಚರ್ ಪೋರ್ಜರಿ ಸಿಗ್ನೇಚರ್ ಮೇಲೆ ಆದೇಶ ಮಾಡಿದ್ರೆ ಲೆಟ್ ಇಸ್ ಆಲ್ ಸಸ್ಪೆಂಡ್ ಆಲ್ ಅಂತಂದ್ರೆ ಟೇಕ್ ಆ್ಯಕ್ಷನ್ ನೆಟ್ ಆಲ್ ಆಫ್ ದಮ್ ಬಿ ಪ್ರಾಸಿಕ್ಯೂಟೆಡ್ ಎಲ್ಲರ ಮೇಲೂ ಯಾರೇ ಆಗಿರಲಿ ಪಿ ಎ ಆಗಿರಲಿ ಪಿ ಎ ತಂದು ಕೊಟ್ಟಿರೋರು ಅಲ್ಲಿ ಬರೆದವರು ಪ್ರಸ್ತಾವನೆ ಕೊಟ್ಟಿರೋರು ಎಲ್ಲರೂ ಕೂಡ ಮಾಡೋಣ ಮಾಡೋಣ ಇನ್ನು ನೀವು ಸಿಗ್ನೇ ಇನ್ನು ನಿಮ್ಮ ಸಿಗ್ನೇಚರ್ನ ಈ ರೀತಿ ಮಿಸ್ಯೂಸ್ ಮಾಡಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಸಿಗ್ನೇಚರ್ನ ನನಗೂ ನಿಜ ನನಗೆ ಇನ್ನೊಂದು ಕವರು ಯಾರು ಕಳಿಸ್ಕೊಟ್ರು ನನಗೆ ಇವರು ಬೇಲ್ಗೆ ಹೋಗ್ತಾರೆ ಬೇಲ್ ಕುಡಿ ಅಂತ ನನಗೆ ಹೋಗ್ತಾರೆ ಬೇಲ್ ಕೊಡಿ ನನಗೆ ಅಂತ ಹಾಕುತ್ತಾರೆ ಯಾವುದೋ ಕೋರ್ಟಲ್ಲಿ ನನಗೆ ಗೊತ್ತಿಲ್ಲ ಕೋರ್ಟ್ ಅಂತ ಎಲ್ಲೋ ತರದ್ದು ಆ ಬೇಲ್ ಸಂದರ್ಭದಲ್ಲಿ ಅವ್ರು ಏನು ಹೇಳ್ತಾರೆ ಅಂದರೆ ಇಟ್ ಈಸ್ ಸಬ್ಮಿಟೆಡ್ ದಟ್ ಕ್ಯಾನ್ ಬಿ ಸೀನ್ ಫ್ರಮ್ ದಿ ಫ್ಯಾಕ್ಟ್ಸ್ ಆಫ್ ದಿ ಸರ್ಕಮ್ಸ್ಟೆನ್ಸ್ ಆಫ್ ದಿ ಕೇಸ್ ರಿಗಾರ್ಡಿಂಗ್ ದಿ ಸೇಮ್ ಅಲಿಗೇಷನ್ ದೇರ್ ಇಸ್ ಆಲ್ರೆಡಿ ಎನ್ ಎಫ್ ಐ ಆರ್ ಇನ್ ದಿ ಕ್ರೈಮ್ ನಂಬರ್ ಸಿಕ್ಸ್ಟಿ ತ್ರೀ ಆಫ್ ಟೂ ತೌಸಂಡ್ ಲೆವೆನ್ ಇದು ಟೂ ತೌಸಂಡ್ ಲೆವೆನ್ ಟೂ ತೌಸಂಡ್ ಲೆವೆನ್ ಯಾರಿದ್ರು ಇಡೌಟ್ ಮಾಡಿದ್ರು ಆಗ विच इजिंग फॉर इनवेटिगेशन बैर इन देशन अगेंस्ट दिटिशनर इट इज दट ई इन दैपैसिटी चीफ मिनिस्टर वेंटेश्वरिंग दिफ्टी रूल बट दिसरस्ट बफिशियन डिफरेंट एंगल Because, in respect of the same subject, the material, the lease area is concerned, which, which was being already leased out in favor of Chowgle and Company. And they said Chowgle and Company had surrendered the area in favor of the government of Karnataka in the respect of the surrender area. In case, again, issue notice. Therefore, the act of this petitioner is passing an order on 5 10th, 2008 does not constitute any criminal offence but it was only a preliminary stage of the order recommending for grant of mining lease in favour of international minerals was passed and no notification issued therefore the petitioner is not liable for any offence andre oba Gidono nare therefore on the on being the place the file was in the notice the petitioner the chief minister has passed an order ರೆಕಮೆಂಡಿಂಗ್ ಫಾರ್ ಗ್ರಾಂಡಿಂಗ್ ಆಫ್ ಲೀಸರ್ ದೇರ್ ಫೋರ್ ಅಗೇನ್ ಎ ನೋಟ್ ವಾಸ್ ಪುಟ್ ಅಪ್ ದಟ್ ದಿ ಫೈಲ್ ಇಸ್ ನೆಸಸರಿ ಟು ಬಿಟೆಡ್ ಟು ದಿ ಗವರ್ಮೆಂಟ್ ಆಫ್ ಇಂಡಿಯಾ ಫಾರ್ ಪ್ರೀವಿ ಅವರೇ ಒಪ್ಕೊಂಡು ತನ್ನ ಬೇಲ್ ಅಪ್ಲಿಕೇಶನ್ ಅಲ್ಲಿ ಪ್ರಿಮಿನರಿ ನಾನೇ ರೆಕಮೆಂಡ್ ಮಾಡಿ ಸೆಂಟ್ರಲ್ ಗೌರ್ಮೆಂಟ್ ಕಳಿಸಿದ್ದೀನಿ ಅಂತೇಳಿ ಅಂದ್ರೆ ನಿಮ್ದಲ್ಲದೆ ಹೋದ್ಮೇಲೆ ನೀನ್ ಯಾಕೆ ಕೋರ್ಟ್ಗೆ ಮಿಸ್ಟರ್ ಕುಮಾರಸ್ವಾಮಿ ಎ ಹಾನ್ರಬಲ್ ಯೂನಿಯನ್ ಮಿನಿಸ್ಟರ್ಸ್ಟ್ ಆನೆಸ್ಟ್ ಓದ್ ತಗೊಂಡಿದ್ದೆ ಸಂವಿಧಾನದ ಹೆಸರಲ್ಲಿ ಓದ್ ತೊಗೊಂಡಿದ್ಯಾ ಇವ ಟೆಲ್ಲ ನಾನು ಮಾಡಿದ್ದೀನಿ ಈಗ ನೀವು ಕೋರ್ಟಲ್ಲಿ ಹೇಳಿದ್ಯಾ ವಿ ಆರ್ ವೆರಿ ಪ್ರೌಡ್ ಆಫ್ ಯು ನಾನು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ಯಾ ನಾನು ಗ್ರ್ಯಾಂಟ್ ನಾನು ಸೈನ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದ ಇವತ್ತು ಮಾಡಿಲ್ಲ ಅಂತ ಹೇಳ್ತಾ ಇದ್ದೀಯ ಮೀಡಿಯಮ್ ಮೀಡಿಯಂ ಮುಂದೆ ಕಂಪ್ಲೇಂಟು ಫೈಲ್ ಮಾಡಿಲ್ಲ ಇವತ್ತು ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಅಟ್ಲೀಸ್ಟ್ ನಾವು ಟುಡೇ ಫೈಲ್ ಮಾಡಪ್ಪ ಬೇಕಾದಷ್ಟು ಜನ ನಿನಗೆ ಪೊಲೀಸ್ ಆಫೀಸರ್ಸ್ಗಳಿದ್ದಾರೆ ಫ್ರೆಂಡ್ಸ್ ಇದ್ದಾರೆ ಪಾಲಿಟಿಷಿಯನ್ಸ್ ಇದ್ದಾರೆ ದೊಡ್ಡ ಸರ್ಕಾರದಲ್ಲಿದ್ದೆ ನೀನು ಮಾಡು ಇವತ್ತು ಯಾಕೆ ಮಾಡಿಲ್ಲ ಸೊ ಅದಕ್ಕೆ ನಾವು ಅದಕ್ಕೆ ನಮ್ಮ ಘನವೆತ್ತ ರಾಜ್ಯಪಾಲರಿಗೆ ಗೌರವ ಕೊಡಲೇಬೇಕು ಕಾನ್ಸ್ಟಿಟ್ಯೂಷನ್ ಪೋಸ್ಟ್ ನಮಗೆಲ್ಲ ಬೋಧನೆ ಕೊಟ್ಟಿದ್ದಾರೆ ಸೊ ಅದಕ್ಕೆ ಮೂವತ್ತೊಂದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಹತ್ತರಿಂದ ಹತ್ತುವರೆಗೆ ಎಲ್ಲ ರಾಜ್ಯದ ಎಲ್ಲ ಶಾಸಕರು ವಿಧಾನ ಪರಿಷತ್ತಿನ ಸದಸ್ಯರು ಲೋಕಸಭೆಯ ಸದಸ್ಯರು ಯಾರು ಎಷ್ಟೇ ದೊಡ್ಡವರಾಗಿರ್ಬೋದು ಏನಿ ಮಿನಿಸ್ಟರ್ ಎಲ್ಲ ಕೂಡ ಶಾಸಕರು ಸೊ ಗಾಂಧಿ ಸ್ಟ್ಯಾಚ್ಯೂಯಿಂದ ರಾಜ್ಭವನ್ರಿಗೆ ಘನವಂತ ರಾಜ್ಯಪಾಲರಿಗೆ ಈ ಒಂದು ಮೆಮರಿಡಮನ್ನು ಪಕ್ಷದ ಪರವಾಗಿ ಸಲ್ಲಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ ಮುಖ್ಯಮಂತ್ರಿಗಳು ಕೂಡ ಈಸ್ ಆಲ್ಸೋ ಫಸ್ಟ್ ಎನ್ ಎಮ್ ಎಲ್ ಎ ಪಾರ್ಟಿ ಮ್ಯಾನ್ ದೆನ್ ದಿ ಆಫೀಸ್ ನಾನು ಅದಕ್ಕೆ ನಾನು ಮಾಡ್ತಾ ಇರೋದು ಇದನ್ನು ಪಾರ್ಟಿ ದಿಸ್ ಇಸ್ ದ ಪಾರ್ಟಿ ಪಾರ್ಟಿ ಈಸ್ ಮೋರ್ ಸ್ಟ್ರಾಂಗರ್ ದೆನ್ ದಿ ಗೌರ್ಮೆಂಟ್ ಸೊ ಅದಕ್ಕೆ ನಾನು ಪಕ್ಷದ ಎಲ್ಲ ಶಾಸಕರಿಗೆ ಇಲ್ಲಿಂದನೇ ಆದೇಶ ಕೊಡ್ತಾ ಇದ್ದೀನಿ ಸೂಚನೆ ಕೊಡ್ತಾ ಇದ್ದೀನಿ ಮನವಿ ಮಾಡ್ತಾ ಇದ್ದೀನಿ ಆಲ್ ಎಮ್ ಎಲ್ ಎಸ್ ಎಮ್ ಪಿಲ್ಸ್ ಎಮ್ ಎಸ್ ಎಮ್ ಎಲ್ ಸಿಸ್ ರಾಜ್ಯಸಭಾ ಮೆಂಬರ್ ಲೋಕಸಭಾ ಮೆಂಬರ್ಸ್ ಎಲ್ಲ ಕೆಲಸ ಇಟ್ಬಿಟ್ರು ಮಾಡಬೇಕು ಸೊ ಅದಕ್ಕೆ ಏನು ಅವ್ರ ಮೇಲೆ ಒತ್ತಾಯವನ್ನು ಯಾವುದಾದ್ರೂ ಪ್ರೆಂಡ್ ಪೆಂಡಿಂಗ್ ಪ್ರಾಸಿಕ್ಯೂಷನ್ ಇದೆ ಅದೆಲ್ಲ ಕೂಡ ಅನುಮತಿಯನ್ನು ಕೊಡಬೇಕು ಕಾನೂನಿಗೆ ಗೌರವವನ್ನು ಕೊಡಬೇಕು ಎಲ್ಲ ಇನ್ವೆಸ್ಟಿಗೇಷನ್ ಆಗಿರೋಂಥ ಕೇಸ್ಗಳು ತಮ್ಮ ಸುಭದ್ರದಲ್ಲಿರುವಂಥದ್ದಕ್ಕೆ ತಾವು ಆಗಬೇಕು ಅಂತೇಳಿ ನಾವು ಮನವಿ ಮಾಡಿಕೊಳ್ಳಿಕ್ಕೆ ನಾವೆಲ್ಲ ಬೆಂಗಳೂರಿನಿಂದ ವಿಧಾನಸೌಧದಲ್ಲಿರುವಂಥ ಗಾದಿ ಪ್ರತಿಮೆಯಿಂದ ಹೋಗ್ತಾ ಇದ್ದೀವಿ ನಾನು ರಾಜ್ಭವನರಿಗೆ ಪಕ್ಷದ ಪರವಾಗಿ ಈಗೇ ಈಗೇನೆ ನಾನು ಪತ್ರವನ್ನು ಬರೀತಾ ಇದ್ದೀನಿ ಇಲ್ಲಿ ಜಸ್ಟ್ ಟೂ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಮೀಟರ್ಸ್ ನಮ್ಮ ನಡಿಗೆ ಯಾವ ಟ್ರಾಫಿಕ್ಗೂ ಏನು ತೊಂದರೆ ಆಗಕ್ಕೆ ಇಲ್ಲದಂಗೆ ವಿಧಾನಸೌಧ ಒಳಗಡೆಯಿಂದ ಹಿಡಿದು ರಾಜ್ ಒಳಗಡೆ ಹೋಗಿ ಗವರ್ನರ್ನ ಮೀಟ್ ಮಾಡಿ ನಾವು ಅರ್ಜಿ ಸಲ್ಲಿಸುವಂಥ ಕಾರ್ಯಕ್ರಮ ಮನವಿ ಕೊಡುವಂಥ ಕಾರ್ಯಕ್ರಮ ಒತ್ತಾಯ ಮಾಡುವಂಥ ಕಾರ್ಯಕ್ರಮ ಕಾನೂನು ಚೌಕಟ್ಟಿನಲ್ಲೇ ನಮ್ಮ ಅಹವಾಲನ್ನು ಸ್ವೀಕಾರ ಮಾಡಲಿಕ್ಕೆ ಮನವಿ ಮಾಡುವಂಥ ಕೆಲಸವನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ತೇವೆ ಅವನ ನಾನ್ ಫಾರ್ ವಾಟ್ ಎವರ್ ಪೆಂಡಿಂಗ್ ಇಟ್ ಬಿ ನಿರಾಣಿ ಇಟ್ ಮೇ ಬಿ ಸಿಸ್ಟರ್ ಜುಲ್ಲೆಂಗ್ ಇಟ್ ಮೇ ಬಿ ಎನಿವನ್ ಯಾರೇ ಆಗಲಿ ಯಾರ್ದೇ ಆಗಲಿ ನಂದು ಯಾವುದಾದ್ರು ಪೆಂಡಿಂಗ್ ಇದ್ರೂ ಯಾವ್ದಾದ್ರು ಇನ್ವೆಸ್ಟಿಗೇಷನ್ ಆಗಿರೋದು ವಾಟ್ ಎವರ್ ಎನಿ ಕೇಸಸ್ ಇನ್ವೆಸ್ಟಿಗೇಷನ್ ಆಗಿತ್ತು ಅಂದರೆ ಈಸ್ ಫ್ರೀ ಟು ಗಿವ್ ಸ್ಯಾಂಕ್ಷನ್ ಅದಕ್ಕೆ ವಿಲ್ ನಾಟ್ ಇಂಟರ್ಫಿಯರ್ ಇನ್ ದಟ್ ಇಶ್ ಕುಮಾರಸ್ವಾಮಿ ಕೇಸಲ್ಲಿ ಅದು ಫೋರ್ಚರಿ ಆಗಿದ್ರೆ ರಾಜ್ಯ ಸರ್ಕಾರ ಯಾವ ಇಂಟ್ರೇಷನ್ ಏಜೆನ್ಸಿಗಳನ್ನೂ ತನಿಖೆ ಮಾಡಿ ಎರಡಿ ಕುಮಾರ ಸ್ವಾಮಿ ಅದನ್ನ ಮಾಡೋದು ಬಿಡೋದು ಅಂತ ಬೇರೆ ವಿಚಾರ ಫಸ್ಟು ನಿನ್ನ ಸಿಗ್ನೇಚರ್ನ ನಿನ್ನ ಫೋರ್ಜ್ ಆಗಿದೆ ಅಂತ ಹೇಳ್ತಾ ಇದೆಯಲ್ಲಪ್ಪ ನೀನು ಕಂಪ್ಲೇಂಟ್ ಕೂಡ ಫಸ್ಟು ನನಗೆ ನೀನು ಸಿಗ್ನೇಚರ್ ನೀ ಚೀಫ್ನೆಸ್ಟು ನೀ ಸೈಟ್ ಮಾಡಿದ್ಯಾ ಹಾಗಿದ್ದರೆ ನೀನು ಹೇಳ್ತಾ ಇದ್ದೀನಿ ಯು ಫೈಲ್ ಅ ಕಂಪ್ಲೇಂಟ್ ನನ್ನ ಸಿಗ್ನೇಚರ್ ಪೋರ್ಜರಿ ಮಾಡಿದ್ದೆ ಅಂತ ಇನ್ನೇ ಯಾಕೆ ಫೈಲ್ ಮಾಡ್ತಾ ಇಲ್ಲ ಈಗ ಫೈಲಲ್ಲೆಲ್ಲ ಬಂದಿದೆ ಎಲ್ಲ ಅಧಿಕಾರಿಗಳು ಬರೆದಿದ್ದಾರೆ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಅಂತ ಹೇಳಿದ್ದಾರೆ ನೀನು ಕೋರ್ಟ್ಗೆ ಹೋಗ್ಬಿಟ್ಟು ಅಫಿಡೇವಿಟ್ ಸೈಲ್ ಮಾಡಿ ಮಾಡಿದ್ದ ನಾನು ನಿಜ ಅಂದ್ಕೊಂಡಿದ್ದೆ ನಾನು ನಿಜ ಅಂದ್ಕೊಂಡಿದ್ದೆ ಯಾರೋ ಸೈನ್ ಮಾಡಿಬಿಟ್ಟಿದ್ರು ಮಾಡಿರಬೇಕು ಅಂತಂದರೆ ಇನ್ನೊಂದು ಚೀಫ್ ಮಿನಿಸ್ಟರ್ ಬಗ್ಗೆ ಯಾರೋ ಒಂದು ರಿಪೋರ್ಟ್ ಇತ್ತು ಹಿಂದೆ ಯಾರೋ ಯಾರೋ ಸೈನ್ ಆಗಿ ಕಳಿಸ್ಬಿಡ್ತಾ ಇದ್ದಾರೆ ಸಿ ಎ ಪಿ ಗೊತ್ತಿಲ್ಲ ಅಂತ ಇನ್ನೊಂದು ಕಾಲದಲ್ಲಿ ಯಾವುದೋ ಕಾಲದಲ್ಲಿ ಇತ್ತು ಈಗ ನನಗೆ ಯಾರೋ ಕೋರ್ಟ್ ಅಲ್ಲಿ ಫೈಲ್ ಮಾಡೋದಂತ ಅಫಿಡವಿಟ್ ಇದು ಕೋರ್ಟ್ ಅಲ್ಲಿ ಬೇಲ್ ಹಾಕೊಂಡು ಇನ್ನೊಂದಕ್ಕೆ ಹಾಕೊಂಡು ಯಾವ್ದು ಹಾಕೊಂಡಂತ ಅಂತ ಅಫಿಡವಿಟ್ ಕಾಪಿನ ಇದ್ದು ದಿಸ್ ಇಸ್ ಎನ್ ಎವಿಡೆನ್ಸ್ ವೆರ್ ಎಸ್ ಡಿ ಕೆ ಹ್ಯಾಸ್ ಸಬ್ಮಿಟೆಡ್ ಅಫಿಡೆವಿಟ್ ದಿ ಸುಪ್ರೀಂ ಕೋರ್ಟ್ ಸ್ಟೇಟಿಂಗ್ ದಟ್ ಆಸ್ ಕೆಪಾಸಿಟಿ ಆಫ್ ಚೀಫ್ ಮಿನಿಸ್ಟರ್ ಇನ್ ಆರ್ಡರ್ ದಿ ಆಫ್ ಮೈನಿಂಗ್ ಲೀಸ್ ಇನ್ ಫೇವರ್ ಆಫ್ ಇಂಟೇಶ್ವರ ಮಿನಿರಲ್ಸ್ ಅಫ್ ಇನ್ಕ್ಲೋಸ್ಡ್ ಎಂಡ್ ಅಫಿಡವಿಟ್ ಕಾಪಿ ಅಂತ ಇತ್ತು ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟಲ್ಲಿ ಇದು ನನಗೆ ಯಾರು ಕೊಳಿಸಿದ್ರು ಯಾರ ಲಾಯರ್ಗಳು ಅವರು ಇವರು ಯಾರು ಕಳಿಸ್ಕೊಟ್ರು ನಿಮ್ಮ ಮೀಡಿಯಾ ಒಂದು ಮೀಡಿಯಾ ಅವ್ರು ಕಳ್ಸಿ ಕೊಟ್ಟರು ಇದು ಮಾಡ್ತಾರೆ ನನಗೇನು ಗೊತ್ತಾಗಬೇಕು ಇದು ರಾಜಭವನ್ ಬರೆದಿದ್ದು ಲೋಕಾಯುಕ್ತವ್ರಿಗೆ ಕೊಟ್ಟಿಲ್ಲ ನಮಗೇನು ಕೊಟ್ಟಿಲ್ಲ ಹೀಗೆ ಮಾಹಿತಿಗಳೆಲ್ಲ ಸಿಗ್ತಾಯಿತ್ತು ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಕೇಳ್ತಾಯಿದ್ದೀನಿ ಸೊ ಅದರಿಂದ ಈಗೂ ಲೇಟ್ ಟೈಮ್ ಅಲ್ಲ ಇಲ್ಲ ಇಟ್ ಇಸ್ ನಾಟ್ ಲೇಟ್ ಸ್ಟಿಲ್ ನೌ ದಿ ಹಾನ್ರಬಲ್ ಮೇಜರ್ ಮೀಡಿಯಂ ಸ್ಟ್ರಾಂಗ್ ಸ್ಟೀಲ್ ಮಿನಿಸ್ಟರ್ ಮೇ ಫೈಲ್ ಎ ಕಂಪ್ಲೇಂಟ್ ಬೇರವರಿ ಫಿಟ್ಸ್ ರಾಮನಗರದಲ್ಲಾರು ಕೊಡಲಿ ಚನ್ನಪಟ್ಟಣ ಕೊಡಲಿ ಮಾಗಡೀಲಾರ ಮಂಡ್ಯ ಅಲ್ಲರು ಕೊಡಲಿ ಡೆಲ್ಲಿ ಬೇಕಾದ್ರು ಕೊಡಲಿ ವಿಲ್ ಗೆಟ್ ದ ಕೇಸ್ ಟ್ರಾನ್ಸ್ಫರ್ಡಿಯ ಇಲ್ಲ ಇಲ್ಲಾದ್ರು ಕೊಡಲಿ ಪದ್ಮಾವನಗರದವರು ಕೊಡಲಿ ಬಿಡದಿಲ್ಲಾರು ಕೊಡಲಿ ಎವರ್ ಇಸ್ ಎ ವೋಟರ್ ಇಲ್ಲ ವಿಧಾನಸೌಧದಲ್ಲಿ ಬಂದು ಅಲ್ಲರೂ ಕೊಡಲಿ ಚೆನ್ನಪಿಟದಲ್ಲಾದರೂ ಕೊಡಲಿ ಎಲ್ಲರೂ ಬಂದು ಕೊಟ್ಟರೆ ಇಲ್ಲ ಚಿ ಸಿ ಎಮ್ಗೆ ಬೇಕಾದ್ರೆ ಬರಲಿಲ್ಲ ಇಲ್ಲ ಆನ್ಲೈನಲ್ಲೇ ಕೊಡಲಿ ಈ ಕ್ಯಾನ್ ಫೈಲ್ ಇವನ್ ಆನ್ ಆನ್ಲೈನ್ ಈಗ ನಮ್ಮ ಚೀಫ್ ಮಿನಿಸ್ಟ್ರು ಸಿಗ್ನೇಚರ್ ಸೈನ್ ಆಗಿದೆ ಅಂತ ಹೇಳಿದ್ರೆ ಅದು ಭಾಳ ದೊಡ್ಡ ಅಪರಾಧ ದೊಡ್ಡ ಅಪರಾಧ ಬಿಗೆಸ್ಟ್ ಕ್ರೈಮ್ ಕ್ರೈಮ್ ಸಿ ಎಮ್ ಸೈನ್ ಮಾಡಿ ಆಮೇಲೆ ಅಷ್ಟರಲ್ಲಿ ಗ್ರ್ಯಾಂಟ್ ಆಗಿ ಎಲ್ಲ ಆಗೋಗಿದೆಯಲ್ಲ ನನಗೆ ಯಡಿಯೂರಪ್ಪ ಗೌರ್ಮೆಂಟ್ ಅಲ್ಲೇ ಇದು ಕೇಸ್ ರಿಜಿಸ್ಟರ್ ಆಗಿರೋದು ಇನ್ನೋಸೆಂಟ್ ಕುಮಾರಸ್ವಾಮಿ ಇಲ್ಲ ಇಲ್ಲ ನಾನು ಇನ್ನು ಕೊಡಬಾರ್ದು ನಿಮಗೆ ನೀವು ಇನ್ವೆಸ್ಟಿಗೇಷನ್ ಏನಿದೆ ಮಾಡಬೇಕು ಇಟ್ ಈಸ್ ರಿಗಾರ್ಡಿಂಗ್ ದಿ ಸೇಮ್ ಎಲಿಗೇಷನ್ ದೇರ್ ಆಲ್ರೆಡಿ ಏನ್ ಇನ್ ಎಫ್ ಐ ಆರ್ ಇನ್ ಕ್ರೈಮ್ ನಂಬರ್ ಸಿಕ್ಸ್ಟಿ ಫಾರ್ ಟೂ ತೌಸಂಡ್ ಲೆವೆನ್ ಆಗ ಕ್ರೈಮ್ ಆಗಿದ್ದಂತೆ ಇದು ಏನಪ್ಪಾ ಅಂದರೆ ಇದು ಅವರು ಅಫಿಡೇವಿಟ್ ಇದಕ್ಕೆ ಹಾಕಿದ್ದಾರೆ ಅವರು ಪಾಸ್ ಮಾಡಿರೋದು ಮಿನರಲ್ ಕನ್ಸ್ಟನ್ ಪ್ರೂಸ್ ಪಾಸಿಂಗ್ ಏನ್ ಆರ್ಡರ್ ಆನ್ ಫಿಫ್ಟೀನ್ ಟೆನ್ ಟೂ ತೌಸಂಡ್ ಸೆವೆನಲ್ಲಿ ಅವರು ಪಾಸ್ ಮಾಡಿದಂತೆ ಆಗ ಸೊ ಆಗಿ ಕೊನೆಗೆ ಇವ್ರಿಗೆ ಪ್ರೊಟೆಕ್ಟ್ ಮಾಡಬೇಕು ಲಿಬರ್ಟಿ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಅವರು ಬೇಲನ್ನು ತೊಗೊಂಡಿದ್ದಾರೆ ಎಷ್ಟೇ ಬೇಲ್ ಐ ಟ್ ಇದು ಸಾಯಿ ವೆಂಕಟೇಶ್ವರದ್ದೇ ಅಂತ ಓದ್ತಾ ಇದ್ದೀನಲ್ಲ ನಾನು ಚೌಗ್ಲೆ ಅಂಡ್ ಕಂಪ್ನಿಯವರು ಇದ್ದಂತೆ ವೆಂಕಟೇಶ್ವರ ಮಿನರಲ್ಸ್ ಇಗ್ನೋರಿಂಗ್ ದಿ ಪ್ರಾವಿಷನ್ಸ್ ಆಫ್ ಫಿಫ್ಟಿ ನೈನ್ ಅದರಲ್ಲಿ ಅಂತ ಅನ್ಬಿಟ್ಟು ಅದು ದಿಸ್ ಈಸ್ ಮಿಸ್ಅಂಡರ್ಸ್ಟೂಂಡ್ ಬೈ ದಿ ಅಫಿಷಿಯಲ್ಸ್ ಇನ್ ಡಿಫ್ರೆಂಟ್ ಆ್ಯಂಗಲ್ ಇನ್ನು ನಾವು ಅದಕ್ಕೆ ಹೋಗಿಲ್ಲ ಅದಕ್ಕೆ ಅದೇನೋ ಹೇಳ್ತಿದ್ದಿಲ್ಲ. ಬೆಂಟ್ಕಲ್ ಹೋಗಿರೋ. ಅದು ಅಡಿಷನ್ ಅಲ್ಲ ತಾವೋದಿ. ಸರ್ ಇನ್ನು ದೊ ರಾಜ್ಯಪಾಲ ಆರೇಶವನ ಪ್ರಶ್ನೆ ಮಾಡಿ ಸಿಎಂ ಹೊರಟ ಹೋಗಿದ್ದಾರೆ. ಪಕ್ಷಪಾತ ಧೋರಣೆ ಅನ್ನೋದನ್ನ ಈ ಪಾರ್ಟಿಗೂ ಕೂಡ ಆರೋಪ ಮಾಡಿ ಮಾಡಿದ್ದಾರೆ. ಇಂತ ಸಂದರ್ಭದಲ್ಲಿ ಅವರಿಂದ ನ್ಯಾಯ ನಿರ್ೀಕ್ಷೆ ಮಾಡ್ಕೊಂಡು ಈ ಮನವಿ ಪತ್ರ ಸಲ್ಲಿಸಿದ್ರೆ ವರ್ಕ್ ಔಟ್ ಆಗುತ್ತಾ ಅದು politically? ಸಿ ಇಮೇ ಸ್ಟಿಲ್ ಯು ಮೇ ಫೀಲ್ ದಟ್ ಇಂಜಸ್ಟಿಸ್ ನನ್ನಿಂದ ಆಗಬಾರ್ದು ಎಲ್ಲರಿಗೂ ಸಮಾನತೆಯಿಂದ ನೋಡ್ಬೋದು ಅಂತ ಅವ್ರಿಗೆ ಭಗವಂತ ಬುದ್ಧಿ ಕೊಡ್ಬೋದು ಸೊ ಅವ್ರಿಗೆ ನಂಬಿಕೆ ಆಗ್ಬೋದು ಹೌದಪ್ಪ ಇನ್ವೆಸ್ಟಿಗೇಷನ್ ಆಗಿದೆ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಆಗಿದೆ ಆಮೇಲೆ ಕೊಡೋಣ ಅಂತ ಇ ಕ್ಯಾನ್ ಆಲ್ಸೋ ಟೇಕ್ ಇಟ್ ಡಿಸಿಷನ್ ಯಾಕೆಂದ್ರೆ ಇವೆಲ್ಲ ಮುಂದೆ ಇದೆಯಲ್ಲ ಅವ್ರಿಗೆ ಮುಂದೆನೆ ಮುಚ್ಚಿದೋಗಿ ಅದೇನೋ ಡೇಟ್ಗಳೆಲ್ಲ ಕೊಟ್ಬಿಟ್ಟಿದಾರಲ್ಲ ಅದೆಲ್ಲ ಏನು ನನ್ನ ಲೆಟ್ರ್ಗಳೆಲ್ಲ ಇದು ನಿಮ್ಮಂಥ ಸ್ನೇಹಿತಗಳು ಕೊಟ್ಟಿರುವಂಥ ಲೆಟ್ರನ್ನ ನಾನು ಮುಂದೆ ಇಡ್ತಾ ಇದ್ದೀನಿ ಭಾಳ ಸಂತೋಷ ಪಬ್ಲಿಕ್ ಸ್ಕೂಟ್ನಿ ನಾವು ಏನೇ ತೀರ್ಮಾನಗಳು ಮಾಡಿದ್ರು ಆಗಬೇಕು ನನಗೆ ತಪ್ಪು ಅಂತ ಹೇಳೋದಿಲ್ಲ ಅದಕ್ಕೆ ಸಪ್ರೇಟ್ ಉತ್ತರ ಕೊಡೋಣ ಆಮೇಲೆ ಉತ್ತರ ಕೊಡೋಣ ಅದೇನೇನು ವಿಚಾರ ಇದೆ ಅಂತೇಳಿ ನನಗೆ ಈಗ ನೀವು ಹೇಳ್ತಾ ಇದ್ದೀರಿ ಈಗ ಜಸ್ಟ್ ನಾನು ಕಿವಿಗೆ ಹಾಕ್ತಾ ಇದ್ದೀನಿ ಎಲ್ಲ ಇನ್ವೆಸ್ಟಿಗೇಷನ್ನು ಯಡಿಯೂರಪ್ಪ ಬೊಮ್ಮಾಯಿ ಕಾಲದಲ್ಲಿ ಎಷ್ಟೆಷ್ಟು ಇನ್ಸ್ಟಿಟ್ಯೂಷನ್ ಕೊಟ್ಟವ್ರೆ ಹೆಂಗೆ ಕೊಟ್ಟವ್ರೆ ಏನೇನು ಕೊಟ್ಟವ್ರೆ ಅದೇ ನನಗೆ ಗೊತ್ತಿಲ್ಲ ತಪ್ಪು ಅಂತ ನೀನು ಹೇಳ್ತಾ ಇದ್ದೀಯ ನನಗೆ ಗೊತ್ತಿಲ್ಲ ಅವ್ರಿಗೂ ಆ ಥರ ಎಲ್ಲ ತಪ್ಪಾಗೆಲ್ಲ ಮಾಡಲ್ಲ ಅದನ್ನು ಈಗ ಹೇಳಿದಿರ ಒಂದು ಸಪ್ರೇಟ್ ಪ್ರೆಸ್ ಕಾನ್ಫರೆನ್ಸ್ ನನ್ನ ಮೆಟೀರಿಯಲ್ ಇಲ್ಲ ನೀವು ಹೇಳ್ದಾಗೆಲ್ಲ ಉತ್ತರ ಕೊಡಕ್ಕಾಗಲ್ಲ ನಾನು ನಾನು ಸ್ವಲ್ಪ ಮಾಹಿತಿ ತೆಗೆದುಕೊಂಡ್ರೆ ನೀವು ಗೊತ್ತು ನನಗೆ ಈ ನನ್ಗೆ ಬಾಕ್ಸ್ ಹಾಕ್ಸ್ಬೇಕು ಅಂತ ತೀರ್ಮಾನ ಮಾಡಿದ್ದೆ ಹಾಂ ನಾನು ಅದಕ್ಕೆ ಈ ವಿಷಯ ಹೇಳಿದೆಯಲ್ಲ ರಾಮ್ಚಂದ್ರಪ್ಪ ಸ್ವಲ್ಪ ನೋಡಿ ಇದ್ರ ಬಗ್ಗೆ ಮಾಹಿತಿ ನನಗೆ ಕೊಡಿ ಅವ್ರಿಗೆ ಉತ್ತರ ಕೊಡ್ತೇನೆ ನೋಡಪ್ಪ ಯು ನೀವು ಮೀಡಿಯಾ ಅವರು ಸುಮಾರು ಅಜ್ಜಿ ಹಾಕೊಂಡಿದ್ದಾರೆ ನಮ್ಮ ಮುಂದೆ ಸಿ ಎಸ್ ಎ ಬೇಕು ಮೀಡಿಯಾಗೆ ಬೇಕು ಮೀಡಿಯಾಗೆ ಬಿಲ್ಡಿಂಗ್ ಬೇಕು ಅಂತೆಲ್ಲ ಹಾಕ್ಕೊಂಡಿದ್ದೀವಿ ಈಗ ಟ್ರಸ್ಟ್ ಅಂತಂದರೆ ಸ್ವಂತ ಅಲ್ಲ ಪಬ್ಲಿಕ್ ಈಗ ಪಿ ಟಿ ಎನೋರ್ಗು ಹಾಕೊಂಡವ್ರೆ ನನ್ನ ಮುಂದೆ ಬಿ ಜೆ ಪಿ ಗೌರ್ಮೆಂಟ್ ಇಲ್ಲೆಲ್ಲ ಪಿ ಟಿ ಎಲ್ಲೆಲ್ಲ ಬಿಲ್ಡಿಂಗ್ ಇತ್ತು ಅವರು ಹಾಕೊಂಡವರು ಅವ್ರ ಸ್ವಂತ ತಲ ಇದು ಇಸ್ ಎ ಟ್ರಸ್ಟ್ ದೇ ಆರ್ ನೋನ್ ಇಸ್ ಎ ಓನರ್ ಆಫ್ ದಟ್ ಪ್ರಾಪರ್ಟಿ ಇಟ್ ಆಲ್ಸೋ ಪಬ್ಲಿಕ್ ಟ್ರಸ್ಟ್ ಹಂಗೆ ಕೆಲವು ಜಾಗಗಳನ್ನ ಟ್ರಸ್ಟ್ಗಳಿಗೆ ಪಬ್ಲಿಕ್ ಆ್ಯಕ್ಟಿವಿಟೀಸ್ಗೆ ಸೀಮಿತರಾಗಿಟ್ಟಿರ್ತೀವಿ ಟ್ರಸ್ಟ್ಗಳಿಗೆ ಸ್ವಂತ ಕೊಡೋದೇ ಬೇರೆ ಸ್ವಂತ ಬಿಸ್ನೆಸ್ ಮಾಡೋದೇ ಬೇರೆ ನನ್ನ ಸಿ ಎ ಅಂತ ಅಂದರೆ ಸಿವಿಕ್ ಕಮ್ಯುನಿಟಿ ಸೈಟ್ಸ್ ಅಂತ ಅದು ಸಾರ್ವಜನಿಕರಿಗೋಸ್ಕರ ಇಡೋಂಥದ್ದು ಹಾಸ್ಪಿಟ್ಲಿಗೆ ಸ್ಕೂಲ್ಗೆ ದೇವಸ್ಥಾನಗಳಿಗೆ ಇಂಥ ಸಂಸ್ಥೆಗಳಿಗೆ ಕೊಡೋಕ್ಕೆ ಕೆಲವು ಮೀಸಲಾಗಿ ಇಟ್ಟಿರ್ತಾರೆ ಅದು ಅಂತ ನಾನು ಇವತ್ತು ಯಾವುದೋ ಪೇಪರಲ್ಲಿ ನಾನು ನೋಡಿದೆ ಅದನ್ನು ನಾನು ತರಿಸ್ಕೊಂಡು ಈಗಾಗಲೇ ನಮ್ಮ ಹಾನ್ರಬಲ್ ಮಿನಿಸ್ಟರ್ ಫಾರ್ ಇಂಡಸ್ಟ್ರೀಸ್ ಅವರು ಅದಕ್ಕೆ ರಿಪ್ಲೈ ಮಾಡಿದ್ದಾರೆ ನಿಮಗಿನ್ನ ಸಾಲದು ಆ ರಿಪ್ಲೈ ಏನಂತಂದರೆ ನಾನು ಸ್ವಲ್ಪ ಸ್ಟಡಿ ಮಾಡಿಬಿಟ್ಟು ನಾನು ನಿಮಗೆ ಕೊಡ್ತೀನಿ ಯಾರು ಹೇಳಿದ್ರು ಸಿ ಎಸ್ ಐ ಟಿ ಯಾರು ಕ್ಯಾಬಿನೆಟ್ ಬರೋಂಥ ಅವಶ್ಯಕತೆ ಇದೆ ಈಗ ಐದೆಲ್ಲ ನೂರು ಎಕರೆ ಕೊಟ್ಟಿರೋದಿಲ್ವೀ ಅದೇ ಏರ್ಪೋರ್ಟ್ ಪಕ್ಕದಲ್ಲಿ ನೂರು ಎಕರೆ ಕೊಟ್ಟಿರೋದಿಲ್ಲ ಬೇನ್ರಿ ಪರ್ಚೇಸ್ ಮಾಡಿದ ಕಮ್ಮಿ ರೇಟ್ ಕೊಟ್ಟರು ಹಾಂ ಅದೇ ಸಿ ನಾನು ಐ ವಿಲ್ ಒಂದು ನಿಮಿಷ ಇರಯ್ಯ ಸ್ವಲ್ಪ ನಾನು ಹೇಳಿ ಸಿ ಇದನ್ನ ನೀವು ಹೇಳಿದ್ನ ಕೇಳ್ತೀನಿ ಬೇಕಾದಷ್ಟು ಕೊಟ್ಟಿದ್ದಾರೆ ಹಿಂದಿಂದ ಕೊಟ್ಕೊಂಡು ಬಂದಿದ್ದಾರೆ ಯಾರು ಕಾನೂನು ಚೌಕಟ್ಟಿನಲ್ಲೇ ಕೊಡಿ ಆಮೇಲೆ ಈಗ ನಾನು ಬಿ ಡಿ ಎನ್ ಇಷ್ಟಿದ್ದೀನಿ ಈಗ ನನಗೂ ಲಿಸ್ಟ್ ಕೊಟ್ಟವ್ರೆ ಒಂದು ನೂರ ನೂರೈವತ್ತು ಲಿಸ್ಟ್ ಕೊಟ್ಟವ್ರೆ ಕರಿತೀವಿ ಅರ್ಜಿ ಹಾಕಿ ಅಂತ ಅದೊಂದು ಪ್ರೊಸೀಜರ್ ಇದೆ ಒಂದು ಕಮಿಟಿ ಫಾರ್ಮೇಷನ್ ಮಾಡ್ತೀವಿ ಆಮೇಲೆ ಯಾರ್ಯಾರು ಕೊಡಬೇಕು ಅಂತೇಳಿ ಅದರಲ್ಲಿ ಕಮಿಟಿ ತೀರ್ಮಾನ ಮಾಡ್ತಾರೆ ಕೊಡ್ತೀವಪ್ಪ ನಿಂದು ಯಾವ್ದಾರು ಇರೋ ನೀವು ಹಾಕಿ ನಿಮ್ಗೂ ಕೊಡೋ ತಪ್ಪ ಯಾಕೆ ಕೊಡಬಾರ್ದು ಯಾಕೆ ಕೊಡಬಾರ್ದು ಏನು ಮೀಡಿಯಾ ಅವ್ರ ಮನೆ ಆಸ್ತಿ ಗೆತ್ಕೊಂಡಿದ್ದಾರೆ ಈಗ ಪಿ ಟಿ ಸಬ್ಸಿಡಿ ಇಸ್ ಅ ಟ್ರಸ್ಟ್ ಪಿ ಟಿ ಎಚ್ ಎ ಟ್ರಸ್ಟ್ ಅವ್ರು ರಿನ್ಯೂವಲ್ ಮಾಡಿಕೊಡ್ಬೇಕು ಬಿ ಜೆ ಪಿಯವ್ರು ಮಾಡಿಲ್ಲ ನಾನು ಕೊಡಬೇಕು ತೀರ್ಮಾನ ಮಾಡಿದ್ದೀನಿ ಐ ಹ್ಯಾವ್ ಟು ರಿನ್ಯೂ ದೆಮ್ ಬಂದು ನಾನು ಕೇಳ್ಕೊಂಡ್ರು ಡೆಲ್ಲಿ ಪಿ ಟಿ ಓಕೆ ಥ್ಯಾಂಕ್ ಯು